ವೀಕ್ಷಕರಾಗಿ ಬಂದಿದ್ದೀವಿ. ಸೊ ಆಕಾಂಕ್ಷಿಗಳ ಹೆಸರನ್ನು ಕಳಿಸ್ಬೇಕಾಗಿದೆ. ಈಗಾಗಲೇ ಮಾಡಬೇಕಾಗಿತ್ತು, ಡಿಲೇ ಆಗಿದೆ. ಸೊ ಮೂವತ್ತು ತಾರೀಕೊಳಗೆ ಲಿಸ್ಟ್ ಕೊಡಬೇಕಾಗಿದೆ. ಸೊ ಯಾರು ಆಕಾಂಕ್ಷಿಗಳದಾರ ಲಿಸ್ಟ್ ತೊಗೋತೀವಿ ಮತ್ತು ಅವರ ಅಭಿಪ್ರಾಯ ಕೂಡ ಪಡಿತೇ ಪಡೀಲಿಕ್ಕೆ ಬಂದಿದ್ದೀವಿ.
ಎಸ್
ನೋಡೋಣ ಏನು ಚರ್ಚೆ ಆಗ್ತೈತಿ ನೋಡ, ಗೊತ್ತಿಲ್ಲ.
ಸರ್, ಎಷ್ಟು ಜನ ಸರ್ ಆಕಾಂಕ್ಷಿಗಳು ಇಲ್ಲಿ?
ಇನ್ನು ಹೋದ್ಮ್ಯಾಗ ನಮಗೆ ಗೊತ್ತು, ಅರ್ಜಿ ಕೊಟ್ಟ ಮೇಲೆ ಆಕಾಂಕ್ಷಿಗಳು ಯಾರು ಗೊತ್ತಾಗ್ತೈತೆ. ಸೊ ಕಾದು ನೋಡೋಣ, ಸಾಯಂಕಾಲವರೆಗೆ ಗೊತ್ತಾಗುತ್ತೆ.
ಆ, ಅಂದ್ರೆ ಸ್ಥಳೀಯ ಅಭ್ಯರ್ಥಿಗಳು, ಹೊರಗಿನ ಅಭ್ಯರ್ಥಿಗಳು
ಇಲ್ಲ, ಅದು ಹೆಂಗೆ ನಾವು ಹೇಳಲಿಕ್ಕಾಗಲ್ಲ. ಅರ್ಜಿ ಕೊಟ್ಟ ಮ್ಯಾಗೆ ಮುಂದೆ ಸ್ಕ್ರೂಟ್ನಿ ಆಗೋದು, ಅವ್ರ ಬಗ್ಗೆ ಸರ್ವೆ ಆಗಬೇಕು. ಸೊ ಇನ್ನೂ ಭಾಳಷ್ಟು ಲೆಂದಿ ಪ್ರೊಸೀಜರ್ ಇದೆ ರೀ, ಎಲ್ಲ ಮಾಡ್ತೀವಿ, ಆದರೆ ಟೈಮ್ ಬೇಕಷ್ಟೇ. ಹ್ಞೂ
ಸರ್, ಡಿ ಸಿ ಎಮ್ ಇದಕ್ಕೆ
ಹೇಳಿ, ಏನ ಏನಾದ್ರು ಡಿ ಸಿ ಎಮ್ಮ ಎಲ್ಲಿ ಇಲ್ಲೇ ಇಲ್ಲ, ಅದು ಯಾವುದಂತ ಪ್ರಪೋಸಲ್ ಸದ್ಯಕ್ಕಂತ ಇಲ್ಲ.
ಅದೇ ಮೂರು ಸ್ಥಾನ.
ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈ ಸದ್ಯಕ್ಕಂತ ಇಲ್ಲ. ಹ್ಞೂ
ಅಂದ್ರೆ ಜಾರಕಿಹೊಳಿ ಒಬ್ರು ಎಲ್ಲ ಸಮಾಧಾನ ಆದ್ರ ಈ ಹಿಂದೆ ರೆಬೆಲ್ ಆಗ್ತಾ ಇದ್ರು, ದುಬೈ ಪ್ರವಾಸ ಹೋಗ್ತೀವಿ ಅಂದ್ರು.
ಇಲ್ಲಲ್ಲ ಇಲ್ಲ, ಹಿಂದೂ ರೆಬೆಲ್ ಇಲ್ಲ, ಈಗೂ ರೆಬೆಲ್ ಇಲ್ಲ, ಇಲ್ಲ ಪ್ರಶ್ನೆ ಇಲ್ಲ. ಸೊ ಈಗ ನಾವು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ, ರೆಬೆಲ್ ಪ್ರಶ್ನೆ ಇಲ್ಲ. ಹೇಳಿ ಮತ್ತೇನು ಬೇರೆ? ಸಾಯಂಕಾಲ ಬೇಕಾದ್ರೆ ನಿಮ್ಗೆ ಎಷ್ಟು ಜನ ಅರ್ಜಿ ಕೊಟ್ಟರಂತ ಬೇಕಾದ್ರೆ ಸಾಯಂಕಾಲ ನಮ್ಮ ಆಫೀಸಿಂದ ನಿಮ್ಗೆ ಕಮ್ಯುನಿಕೇಟ್ ಮಾಡಿಸ್ತೀವಿ.
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ಶೀಘ್ರದಲ್ಲೇ ಸರ್ಕಾರ ಬೀಳಲಿದೆ.
ಅದು ಹಂಗೆ
ಅದ್ರ ಜೊತೆಗೆ ಮುರುಗೇಶ್ ನಿರಾಣಿ ಸಹ ಅವ್ರ ಹೇಳಿಕೆಗೆ.
ಹಂಗೆ ಹೇಳೋದು ಐದು ವರ್ಷವರೆಗೆ ಹಾಗೆ ಇರೋದು. ಅದು ಐದು ವರ್ಷವರೆಗೆ ಬೀಳ್ತೈತೆ, ಏಳ್ತೈತೆ, ಬೀಳ್ತೈತೆ, ಇದ್ದೇ ಇರೋದು, ಆ ಥರ ಪ್ರಶ್ನೆ ಇಲ್ಲ. ಐದು ವರ್ಷ ನಮ್ಮ ಸ ಸರ್ಕಾರ ಇದ್ದೇ ಇರ್ತದೆ.
ಸರ್, ಯತ್ನಾಳ್ ಹೇಳ್ತಾ ಇರೋದು ಕೋವಿಡ್ ಹಗರಣದ ಆಗಿದೆ ಅಂತೇಳಿ, ಅವರ ಅವಧಿಯಲ್ಲೇ, ಅಂದ್ರೆ ಅವ್ರ ಸರ್ಕಾರ ಅವಧಿಯಲ್ಲೇ.
ಸರಿ, ಮತ್ತೆ
ಅದೆಲ್ಲ ಗೊತ್ತಿದ್ದಂತೆ ಈಗಾಗಲೇ ಮತ್ತು ಅದಕ್ಕೆ ತನಿಖಾ ಒಂದು ಟೀಮು ಕೂಡ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರು ತನಿಖೆ ಮಾಡ್ತಾರೆ. ಬಂದ ಮೇಲೆ ನೋಡೋಣ, ಅದೇನು ವರದಿ ಬಂದ ಮೇಲೆ ಅದ್ರ ಬಗ್ಗೆ ಹೇಳಲಿಕ್ಕಾಗ್ತದೆ.
ಸರಿ
ಕೆಲವರು ಇದೊಂದು ಮುಂಜಾನೆ ಜೆ ಡಿ ಎಸ್ ಅಂತ ಮತ್ತು ಬಿಜೆಪಿ ಅದಕ್ಕೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತದೆ ಅನ್ನುವಂಥ ಏನಾದ್ರು ಇಂಟರ್ನಲ್ ಅಸೆಸ್ಮೆಂಟ್ ಮಾಡ್ತಾರೆ
ಹಾಂ, ಮಾಡಲೇಬೇಕಲ್ಲ, ಯಾಕಂದ್ರೆ ಮಾಡಲೇಬೇಕು. ಯಾಕಂದ್ರೆ ಎರಡು ಶಕ್ತಿ ಒಂದಾದಾಗ ಅದ್ರ ಬಗ್ಗೆ ಪರಿಣಾಮ ಬಗ್ಗೆ ಚರ್ಚೆ ಮಾಡೋದು ಅವಶ್ಯಕತೆ ಇದೆ. ಮಾಡೋಂಥ ಪ್ರಯತ್ನ ಮಾಡ್ತೀವಿ. ಓಕೆ, ಹಾಂ,
ಸರ್, ಈಗ ಹಿಜಾಬ್ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರು ದುಡುಕಿನ ನಿರ್ಧಾರ ತಗೋತಾ ಇದ್ರೆ ಏನೋ ಅನ್ನೋ ಹೈಕಮಾಂಡ್ ಕೂಡ ಸೂಚನೆ, ಇಂಥ ಸೂಕ್ಷ್ಮ ವಿಚಾರಗಳ ಬಗ್ಗೆ ಯಾವುದು ಬಹಿರಂಗ ಹೇಳ್ಬೇಡಿ ಅನ್ನುವಂಥದ್ದು ಏನೋ ತಾಕೀತು ಮಾಡಿದ್ರು.
ಇಲ್ಲ ನೋಡಿ, ಸರ್ಕಾರದಲ್ಲಿ ನೋಡೋಣ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ. ಸೊ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ನೋಡೋಣ, ಒಳ್ಳೇದು ಮಾಡ್ತಾರಂತ ನಾವು ಭಾವಿಸ್ತೀವಿ. ಕಾದು ನೋಡೋಣ, ಈಗ ತಕ್ಷಣ ಹೇಳುವಂಥ ಅವಶ್ಯಕತೆ ಇಲ್ಲ. ಬರಲಿ, ಅದು ವಿಚಾರ ಬಂದಾಗ ಹೇಳ್ತೀವಿ. ಹಾಂ,
ಈ ಹಿಜಾಬ್ ವಿಚಾರ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ರ
ನೀವು
ನೋಡಿ, ಹಿಂದೆ ಭಾಳಷ್ಟು ನಾವು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದ್ದೀವಿ. ಹೊಸ ಶಿಕ್ಷಣ ನೀತಿ, ಹಾಂ, ಬೇರೆ ಬೇರೆ ಗೋ ಹತ್ಯೆ ನಿಷೇಧ, ಬೇರೆ ಬೇರೆ ಭಾಳಷ್ಟು ವಿಷಯಗಳ ಅದರಲ್ಲಿ ಇತ್ತು. ಸೊ ನಾವು ಬಂದ ಮೇಲೆ ಮಾಡ್ತಂತ ಹೇಳಿದ್ದೀವಿ. ಸೊ ನೋಡೋಣ, ಕಾನೂನು ಅಭಿಪ್ರಾಯ ಪಡೆದು ಅದು ಮಾಡಬೇಕಾಗ್ತೈತೆ. ಕಾನೂನು ಇಲಾಖೆ ಅಭಿಪ್ರಾಯ ಪಡೆದು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್? ಈಗ
ಅದು ಹಿಜಾಬ್ದು ಇತ್ತು ಪ್ರಣಾಳಿಕೆ, ನೀವೇ ನೀವೇ ನಿನ್ನೆ ಹೇಳಿದ್ದು ಅಂತ.
ಎಲ್ಲ ಭಾಳಷ್ಟಿದೆ, ಭಾಳಷ್ಟು ವಿಚಾರಗಳಿದೆ, ಭಾಳಷ್ಟು ವಿಚಾರಗಳಿದೆ. ಕಾನೂನು ಅಭಿಪ್ರಾಯ ಪಡಿಬೇಕಾಗ್ತೈತೆ. ಕಾನೂನಲ್ಲಿ ಯಾವ ರೀತಿ ಅವ್ರ ಹಿಂದೆ ಏನು ಮಾಡಿದ್ದಾರೆ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಏನು ಅವಕಾಶಗಳಿದೆ, ಕಾನೂನು ಚರ್ಚೆ ಮಾಡಿ ಮಾಡ್ತೀವಿ.
ಸರ್?
ಸರ್, ಎಸ್ ಟಿ ಮೀಸಲಾತಿ ವಿಚಾರವಾಗಿ ಸ್ವಾಮೀಜಿಯವರು
ಈಗ ಬೆಳಗಾವಿ
ಹಾಂ,
ಅಂದ್ರೆ ಅದು ಸರಿಯಾಗಿ ಸಿಗ್ತಾ ಇಲ್ಲ, ಅನುಕೂಲ ಆಗ್ತಾ ಇದೆ, ಪರಿವಾರ ಪರಿವಾರ ಅನ್ನುವಂಥ ವಿಚಾರ ಇವೆಲ್ಲ ಗೊಂದಲಗಳಿರೋದು.
ಹೌದಾ? ಏಯ್,
ಹೀಗಾಗಿ ವಿರುದ್ಧ ದಿಗ್ಬಂಧನ ಕೂಡ ಇಲ್ಲಿ ವಿಜಯಪುರದ ಬಂದ ಹಾಕಿದ್ರು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದು ಭಾಳ ಸಮಸ್ಯೆ, ಗೊಂದಲ ಇದೆ. ಎಸ್ ಟಿ ಹಿಂದಿನ ಸರ್ಕಾರ ಗೊಂದಲ ಮಾಡಿ ಹೋಗಿದೆ. ಅದನ್ನು ನಮ್ಮ ಸರ್ಕಾರ ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಬೆಳಗಾವಿ ಲೋಕಸಭಾ ಚುನಾವಣೆ ವಿಚಾರವಾಗಿ ಸರ್, ಟಿಕೆಟ್
ಇಲ್ಲ ಇಲ್ಲ, ಹೇಳಿದೆ ಎರಡು ಸಲ, ಯಾ ಯಾರು ಯಾರು ಇಲ್ಲ ತಿಳಿದೀವಿ. ಬಾ, ಪದೇ ಪದೇ ಬೇಡ.
ಒಂದು ಗೊತ್ತಾಗಲ್ಲ ಇವು.
ಏ ಹೊಸ ಬರ್ರಿ, ಆಗಂಗಿಲ್ಲ ಯಾರಿಗೆ.
ಏ ಈ ಕಡೆ ಈ ಕಡೆ ಹಿಂದ ತಗೊಂಡ್ ಮತ್ತ.
ಬಾ, ನಡಿ, ಬೇ- ಬೇರೆ ತಕ್ಕೊಲ್, ಬೇರೆ ನಡ್ರ. ಈಗ ಆಗೋಲ್ಲ, ಮೀಟಿಂಗ್ ಮುಗಿದ್ಮೇಲೆ.
ನಿಮ್ಮ ದೊಡ್ಡ ಅಭಿಮಾನಿ ಸಾಹೇಬ್ರ ನಾವೆಲ್ಲ.
ಸರ್, ಬೇರೆ ಬೇರೆ ತಕೊಳ್ತೀನಿ.
ಸರ್, ಒಂದೇ ಸೆಕೆಂಡ್.